ಎಲ್ಲರಿಗೂ. ಬಟ್ ಚೆನ್ನಾಗಿ ಆರಾಮಾಗಪ್ಪ, ಅದೆಲ್ಲ ನಾವು ಇದ್ದೀವಿ ಅಂತಂದರು. ಅದಕ್ಕೂ ನಾನು ಹೆಮ್ಮೆ ಪಡ್ತೀನಿ. ಬಟ್ ಎಲ್ಲರೂ ನನ್ನ ಜೊತೆ ಬೆನ್ನ ಹಿಂದೆ ನಿಂತಾರೆ ಸರ್, ಅದೇ ನನಗೆ ತುಂಬ ಸಂತೋಷ.
ಇವಾಗ ಆ ಹುಡುಗಿ ಮನೆಯವರು, ಕುಟುಂಬಸ್ಥರು ಕೇಸನ್ನು ಪ್ರಕರಣ ಹಿಂದಕ್ಕೆ ತಗೊಂಡಿದ್ದಾರೆ. ಅದಕ್ಕೆ ತಾವು ಏನು ಹೇಳ್ಬೇಕು?
ಹಾಂ ಸರ್. ಇಲ್ಲ ಸರ್, ಅವ್ರು ಹಾಕೋರಲ್ಲ, ಏನೋ ಯಾರ್ದೋ ಒಂದು ಯಾರೋ ಅವ್ರಿಗೆ ತಲೆ ತುಂಬಿದ್ದಾರೆ. ಬಟ್ ಮಾಡಬಾರ್ದಿತ್ತು, ಮಾಡಿದ್ದಾರೆ. ಈಗ ಅವ್ರಿಗೆ ಸ್ವಲ್ಪ ಗೊತ್ತಾಗಿದೆ, ಈ ಥರ ಕೇಸ್ ಹಾಕಿದ್ರೆ ಏನು ನಮ್ಮ ಮಕ್ಕಳ ಜೀವನ ಏನಾಗತ್ತೆ ಅಂತೇಳಿ. ಸರಿ, ಈ ಥರ ನಾವೇ ಕೂತ್ಕೊಂಡು ನಮ್ಮ ಮಕ್ಕಳಿಗೆ ಸ್ವಲ್ಪ ಹಿಂಗೆ ಈ ಥರ ಮಾಡಿದರೆ ನಮ್ಮ ಮಕ್ಕಳಿಗೆ ಬಹುಶಃ ಏನಾಗುತ್ತೆ ಅನ್ನೋದು ನಾವು ತಂದೆ ತಾಯಿ ತಿಳ್ಕೊಬೇಕು ಸರ್.
ಈಗ ಪೊಲೀಸರು ವರ್ಗಾವಣೆ ಎಷ್ಟಾಗೈತೆ ಅವ್ರದ್ದೇನು ಅವ್ರನ್ನ ಅಮಾನತ್ ಮಾಡ್ಬೇಕಂತ ಏನಾದ್ರು ತಂದ?
ಇಲ್ಲ ಸರ್, ಅವರು ಹಿಂಗೆ ಮಾಡಬಾರ್ದಾಗಿತ್ತು, ಏನೋ ಮಾಡಿದ್ದಾರೆ. ಬಟ್ ನಾವು ಯಾರೇ ಹೋಗ್ಲಿ ಸರ್, ನಾವೇ ಅಂತಲ್ಲ, ಬಟ್ ಯಾರೇ ಹೋದ್ರು ಸರ್, ಅವ್ರಿಗೆ ಏನಾಗಿದೆ ಫಸ್ಟ್ ಟ್ರೀಟ್ಮೆಂಟ್ ತೊಗೊಂಡು ಅವ್ರಿಗೆ ಸ್ವಲ್ಪ ಕೇರ್ ವಹಿಸ್ಬೇಕು ಸರ್.
ಪೊಲೀಸರ ಬಗ್ಗೆ ಕ್ರಮ ಆಗ್ಬೇಕಲ್ಲ.
ಯಾಕಂದರೆ ಈಗ ನಾವು ಪಬ್ಲಿಕ್ ಸರ್ವೆಂಟೇ, ಅವರು ಪಬ್ಲಿಕ್ ಸರ್ವೆಂಟೇ. ಬಟ್ ಯಾರೇ ಹೋಗಲಿ ಸರ್, ಈಗ ನಮ್ಮ ಬಸ್ಸಲ್ಲಿ ಬಂದರೆ ಯಾರಾದರೂ ಬನ್ನಿ ಅಮ್ಮ, ಹತ್ತಿ ಅಮ್ಮ, ಹತ್ತಿ ಸರ್, ಒಳಗಡೆ ಹೋಗಿ, ನಾವೆಲ್ಲ ಈ ಥರ ಮಾಡ್ತೀವಿ ಹೊರತು ಬೇರೆ ದುರುದ್ದೇಶದಿಂದ ಯಾವ ಇದರ ಮಾತುಗಳನ್ನು ಅಸಭ್ಯ ರೀತಿಯಿಂದ ನಡೆದುಕೊಳ್ಳಲ್ಲ ಸರ್.
ಓಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ UK first Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK first ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number 80 Raybag ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK first Kannada ವಾಹಿನಿ ಲಭ್ಯ.